ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಯೂಟ್ಯೂಬ್ಗೆ video ಹೆಂಗೆ ಅಪ್ಲೋಡ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ಕ್ರೋಮದಲ್ಲಿ ಹೋಗಿ ಯೂಟ್ಯೂಬ್ ಅಂತ ಸರ್ಚ್ ಮಾಡಿದರೆ ನಿಮ್ಮ ಐಡಿ ಕಾಣುತ್ತೆ. ನಿಮ್ಮ ಐಡಿ ಕಾಣಿದ ಮೇಲೆ ಇಲ್ಲಿ ಕ್ರಿಯೇಟ್ ಅಂತ ಇದೆ ನೋಡಿ, ಅಲ್ಲಿ ಅಪ್ಲೋಡ್ video ಅಂತ ಇದೆ. ಅಲ್ಲಿ ಅಪ್ಲೋಡ್ video ಅಂತ ಇದ್ದ ಮೇಲೆ ಹಿಂಗೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಸೆಲೆಕ್ಟ್ ಫೈಲ್ಸ್ ಅಂತ ಇದೆ. ಆ ಸೆಲೆಕ್ಟ್ ಫೈಲ್ಸಲ್ಲಿ ನೀವು ಯಾವ video ಮಾಡಿರ್ತೀರ ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ಆ video ಅಪ್ಲೋಡ್ ಆಗ್ತಾ ಇರುತ್ತೆ. ಆಮೇಲೆ ಇಲ್ಲಿ ಟೈಟ್ಲ್ ಅಂತ ಇದೆ ನೋಡಿ ಮೇಲ್ಗಡೆ. ಟೈಟಲಲ್ಲಿ ನೀವು ಅದು ಯಾವುದ್ರ ಬಗ್ಗೆ ಮಾಡಿರ್ತೀರ ಆ ಟೈಟಲ್ ಇಲ್ಲಿ ಕೊಡಬೇಕು. ಆ ಟೈಟ್ಲ್ ಕೊಟ್ಟ ಮೇಲೆ ಅದೇ ಟೈಟಲ್ನ ಕಾಪಿ ಮಾಡ್ಕೊಂಬಂದು ನೀವು ಕೆಳಗಡೆ ಡಿಸ್ಕ್ರಿಪ್ಷನ್ ಅಂತ ಇದೆ ನೋಡಿ, ಅಲ್ಲಿ ಹಾಕ್ಬೋದು. ಅಲ್ಲಿ ಹಾಕಿದರೆ ಅಲ್ಲಿ ಹಾಕೋಕ್ಕಿಂತ ನೀವು ಇನ್ನೂ ಬೇರೆ ಆದರೂ ಬರಿಬೋದು. ಇಲ್ಲಪ್ಪ ನಾನು ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದನ್ನೇ ಕಾಪಿ ಮಾಡ್ಕೊಂಬಂದು ಅಲ್ಲಿ ಕೆಳಗಡೆ ಹಾಕಬೇಕು. ಕೆಳಗಡೆ ಹಾಕಿದ ಮೇಲೆ ಇಲ್ಲಿ ಅದ್ರ ಬಗ್ಗೆ ಏನೇನು ಮಾಡಿರ್ತೀರ ಅದನ್ನು ಹ್ಯಾಶ್ ಟ್ಯಾಗ್ಗಳ ಕೊಡಬೇಕು. ಉದಾಹರಣೆ ಸಾಂಗ್ ಬರೆದ್ರೆ ಸಾಂಗು, ಮತ್ತು ಕಾಮಿಡಿ ಇದ್ದರೆ ಕಾಮಿಡಿ, ಹಿಂಗೆ ಏನೇನೋ ನಿಮ್ಗೇನು ಇಷ್ಟ ಆಗುತ್ತೆ ಆ video ಎದ್ರ ಬಗ್ಗೆ ಇದೆ ಅದ್ರ ಬಗ್ಗೆ ನೀವು ಹ್ಯಾಶ್ ಟ್ಯಾಗ್ಗಳನ್ನ ಹಾಕಬೇಕು. ನಾನು ಚೆಗ್ವೀರ್ ಅಂತ ಒಂದು ಆಡಿಯೋ ಇತ್ತು, ಅದನ್ನು ಹಾಕಿತಾ ಇದ್ದೀನಿ. ಆದ್ದರಿಂದ ನಾನು ಚೆಗ್ವೀರನ ಬಗ್ಗೆ ಹ್ಯಾಶ್ ಟ್ಯಾಗ್ಗಳನ್ನ ಹಾಕಿದ್ದೀನಿ ತುಂಬ. ನೀವು ಕಾಮಿಡಿ ಮಾಡಿದರೆ ಕಾಮಿಡಿ, ವೈರಲ್ ಕಾಮಿಡಿ ಏನಾದರೂ ಹಾಕ್ಬೋದು. ನಾನು ಚೆಗ್ವೀರ್ ಅಂತ ಇದೆಯಲ್ಲ, ಚೆಗ್ವೀರ್ ಅಂತ ಹಾಕಿದ್ದೀನಿ. ಮೇಲ್ಗಡೆ ಇನ್ನೂ 100 ವರ್ಡ್ಸ್ ತುಂಬಿಸ್ಬೋದು. ಅದಕ್ಕಾಗಿ ನಾನು ಮತ್ತೀಗ ಹ್ಯಾಶ್ ಟ್ಯಾಗ್ ಚೆಗ್ವೀರ್ ಅಂತ ಹಾಕಿದೆ, ನೋಡಿದ್ರಾ? ಅದಾದಮೇಲೆ ಕೆಳಗಡೆ ತಮ್ನೇಲ್ ಅಂತ ಇದೆ. ತಮ್ನೇಲ್ ಅಂತ ಓಪನ್ ಮಾಡಿದರೆ ಅಲ್ಲಿ ಒತ್ತಿದ ಮೇಲೆ ನೀವು ಆಲ್ರೆಡಿ ತಮ್ನೇಲ್ ಮಾಡ್ಕೊಂಡಿರಬೇಕು. ತಮ್ನೇಲ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿದರೆ ಆ ತಮ್ನೇಲ್ ಅಲ್ಲಿ ಬರುತ್ತೆ ನೋಡಿ, ನಂದು ಅಲ್ಲಿ ಬಂತು. ತಮ್ನೇಲ್ ಬಂದಮೇಲೆ ಕೆಳಗಡೆ ಹಿಂಗೆ ಬಂದಮೇಲೆ ಪ್ಲೇ ಲಿಸ್ಟ್ ಅಂತಿದೆ. ಇದು ಯಾವುದರಲ್ಲಿ ನಾನು ಸಾಂಗಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ. ನೀವು ಪ್ಲೇ ಲಿಸ್ಟು ಆಲ್ರೆಡಿ ಮಾಡ್ಕೊಂಡಿರಬೇಕು. ಮಾಡ್ಕೊಂಡ ನಂತರ ಅದು ಅದರಲ್ಲಿ ಸೆಲೆಕ್ಟ್ ಮಾಡಿದ್ರೆ ಅದು ಬೇಗ ಸಿಗುತ್ತೆ. ಆಮೇಲೆ ಇಲ್ಲಿ ಕಿಡ್ಸ್ ಕಂಟೆಂಟ್ಸ್ ಅಂತೆ. ಕಿಡ್ಸ್ ಅಂದರೆ ಮಕ್ಕಳು ನೋಡಲಾರ್ದು ಇದ್ದರೆ ಅಲ್ಲಿ ಎಸ್ ಅಂತ ಕೊಡಬೇಕು. ಮಕ್ಕಳು ಯಾರಾದರೂ ನೋಡ್ಬೋದು ಅಂದರೆ ನೋ ಅಂತಲೇ ಕೊಡಬೇಕು. ಆಮೇಲೆ ಇಲ್ಲಿ ಅಲ್ಟ್ರೇಟ್ ಕಂಟೆಂಟ್ ಅಂತ ಇದೆ, ಅಲ್ಲಿ ನೋ ಅಂತಲೇ ಕೊಡಿ. ಆಮೇಲೆ ಕೆಳಗಡೆ ಬನ್ನಿ, ಅದೇನು ಮುಟ್ಟೋದು ಬೇಡ. ವೆರಿ ಇಂಪಾರ್ಟೆಂಟ್ ಅಂದರೆ ಟ್ಯಾಗ್ಸ್. ನೀವು ಯಾವುದ್ರ ಬಗ್ಗೆ ಮಾಡಿರ್ತೀರ ಆ ಟ್ಯಾಗ್ಸ್ನ ಇಲ್ಲಿ ಹಾಕಬೇಕು. ನಾನು ಚಗುವೀರನ ಬಗ್ಗೆ ಮಾಡಿದ್ದೀನಿ, ಮತ್ತು ಸಾಂಗ್ ಅಂತ ಹಾಕ್ತೀನಿ, ಯಾಕಂದರೆ ಅದೊಂದು ಹಾಡು, ಆದ್ದರಿಂದ ನಾನು ಸಾಂಗು, ಚೆಗುವೀರು ಮತ್ತು ಅದ್ರ ಬಗ್ಗೆ, ಆ ಚೆಗುವೀರನ ಬಗ್ಗೆ ನೀವು ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ ಅದು ಏನೇನು ಅಂತ. ಅದ್ರ ಬಗ್ಗೆ ನಿಮಗೆ ಅದ್ರ ಮಾಹಿತಿ ಗೊತ್ತಲ್ಲಪ್ಪ ಅಂದರೆ ನೀವು ಇಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿರ್ತೀರಲ್ಲ, ಅವನೇ ಕಾಪಿ ಮಾಡ್ಕೊಂಬಂದು ಕೆಳಗಡೆ ಹಾಕಬೇಕು. ಕೆಳಗಡೆ ಹಾಕಿದ ಮೇಲೆ ನಿಮಗೆ ಸರ್ಚ್ ಮಾಡೋಕ್ಕಾಗಲ್ಲ ಅಂದರೆ ಮೇಲ್ಗಡೆ ಇರೋದು ಕಾಪಿ ಮಾಡಿ ಕೆಳಗಡೆ ತಂದು ಹಾಕಬೇಕು. ಹಾಕಿದ ಮೇಲೆ ಅದು ಹಾಕಬೇಕು, ಅಷ್ಟು ಹಾಕ್ಬೇಕು ನೀವು. ಈ ಥರ ಟ್ಯಾಗ್ಸ್ ಹಾಕಬೇಕು. ನೋಡಿ, ನಾನು ಹಾಕ್ತಾಯಿದ್ದೀನಿ, ಸಾಂಗ್ಸ್ ಅಂತ ಹಾಕ್ತಿದ್ದೆ, ಮತ್ತು ಯೂಟ್ಯೂಬ್ ಅಂತ ಹಾಕ್ತೀನಿ.
ನೋಡಿ, ಯೂಟ್ಯೂಬ್ ಅಂತ ಟೈಪ್ ಮಾಡ್ತಿದ್ದೀನಿ. ನಂತರ ನಿಮ್ಗೆ ಏನು ಬೇಕು ಆ video, ಇದು ಏನು ಅದ್ರ ಬಗ್ಗೆ ಏನಿದೆ video, ಆ ವಿಡಿಯೋನೇ ಹಾಕ್ಬೇಕು ನೀವು, ಆಯಿತಾ? ಅದನ್ನು ಹಾಕಿದ ನಂತರ ಕೆಳಗಡೆ ಬನ್ನಿ, ಮೇಲ್ಗಡೆ ಹೋಗಿ, ಮೇಲ್ಗಡೆ ಬಂದು ಇನ್ನು ಬೇರೆ ಕಾಪಿ ಮಾಡ್ಕೊಂಡು ಹಾಕ್ಬೋದು ನೀವು. ಇನ್ನೂ ತುಂಬ ವರ್ಡ್ಸ್ ಇರುತ್ತೆ, ಇಷ್ಟು ಮಿನಿಮಮ್ ಅಂತ ಅಷ್ಟು ವರ್ಡ್ ತುಂಬಿಸ್ಬೋದು. ಇಲ್ಲ ನಿಮಗೆ ಸ್ವಲ್ಪ ಬೇಕಂದರೆ ಸ್ವಲ್ಪ ಹಾಕ್ಬೋದು. ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಯೂಸ್ ಆಗುತ್ತೆ. ಬೇಗ ಸರ್ಚ್ ಮಾಡೋರಿಗೆ video ಡೈರೆಕ್ಟಾಗಿ ಸಿಕ್ಬಿಡುತ್ತೆ. ಆಮೇಲೆ ಇಲ್ಲಿ ಲ್ಯಾಂಗ್ವೇಜ್ ಅಂತ ಇದೆ ನೋಡಿ. ಆ ಲ್ಯಾಂಗ್ವೇಜಲ್ಲಿ ಇದು ಯಾವ ಲ್ಯಾಂಗ್ವೇಜು, ನಾನು ಕನ್ನಡದಲ್ಲಿ ಮಾಡಿದ್ದೀನಿ, kannada ಲ್ಯಾಂಗ್ವೇಜ್ ಅಂತಲೇ ಕೊಡ್ತೀನಿ. kannada, ತೆಲುಗು, english ಏನು ಬೇಕಾದರೂ ಕೊಡ್ಬೋದು. ಅಂದರೆ ನೀವು ಯಾವ ಯಾವ ಲ್ಯಾಂಗ್ವೇಜಲ್ಲಿ ಮಾಡಿದ್ದೀರಾ ಆ ಲ್ಯಾಂಗ್ವೇಜ್. ನಾನು kannada ಅಂತ ಮಾಡಿದ್ದೀನಿ, ಕನ್ನಡದಲ್ಲಿ ಮಾಡಿದ್ದೀನಿ, kannada ಅಂತ ಕೊಡ್ತೀನಿ, kannada ಅಂತ ಕೊಟ್ಟೆ. ಆಮೇಲೆ ಇದು ಎಂಟರ್ಟೈನ್ಮೆಂಟಿಗೆ ಖುಷಿ ವಿಷಯ ಎಂಟರ್ಟೈನ್ಮೆಂಟ್ ಇದೆಯಲ್ಲ, ಅದಕ್ಕೆ ಎಂಟರ್ಟೈನ್ಮೆಂಟ್ ಕೊಟ್ಟೆ. ನಂತರ ಇಲ್ಲಿ video ಎಲಿಮೆಂಟ್ಸ್ ಅಂತ ಇದೆ, ಅಲ್ಲಿ ಎಂಡ್ ಕಾರ್ಡ್ ಅಂತ ಇದೆ. ಈ ಎಂಡ್ ಕಾರ್ಡ್ ಏನು ಉಪಯೋಗಪ್ಪ ಅಂದರೆ, video ಮುಗಿದ ಮೇಲೆ ನಿಮಗೆ ಎಂಡಲ್ಲಿ ಆ ವೀಡಿಯೋಗಳು ಕಾಣಬೇಕು. ನೋಡಿ ಇಲ್ಲಿ best for views, most reach upload videos ಅಂತ ಇದೆ. ನೀವು ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟಾಗ ಅದು ನಿಮಗೆ ಯಾವ ಮೋಸ್ಟ್ ರೀಚ್ ಆಗಿರುತ್ತೆ ಮತ್ತು ಬೆಸ್ಟ್ video ಯಾವುದು ಅದೇ ತೋರಿಸ್ಬಿಡುತ್ತೆ. ಇಲ್ಲಪ್ಪ ನನಗೆ ಅದು ಬೇಡ, ನಾನು ಬೇರೆ ಚಾಯ್ಸ್ ಮಾಡ್ಕೊಂಡ್ರೆ ಇಲ್ಲಿ ಕೆಳಗಡೆ ಚಾಯ್ಸ್ ಅಂತ ಇದೆ ನೋಡಿ. ನೋಡಿ ನಿಮ್ಗೆ ಯಾವ ಬೇಕು video ಅದನ್ನ ಸೆಲೆಕ್ಟ್ ಮಾಡ್ಕೊಬೋದು ನೀವು. ಸೆಲೆಕ್ಟ್ ಮಾಡ್ಕೊಂಬಂದು ಅದನ್ನ ಲಾಸ್ಟಿಗೆ ಇಲ್ಲಿ ಎಳೆದ್ರೆ ಲಾಸ್ಟ್ ಎಂಡಲ್ಲಿ ಬರುತ್ತೆ ಅದು. ಅದ ನಂತರ ಇಲ್ಲಿ ಸೇವ್ ಅಂತ ಕೊಡಬೇಕು. ಮೇಲ್ಗಡೆ ಸೇವ್ ಅಂತ ಕೊಟ್ಟ ಮೇಲೆ ಇಲ್ಲಿ ಚೆಕ್ಸ್ ಅಂತ, ಸೇವ್ ಅಂತ ಕೊಟ್ಟ ಮೇಲೆ ಮತ್ತು ನೆಕ್ಸ್ಟ್ ಅಂತ ಇದೆ ನೋಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ವೆಜಿಟೇಬಲ್ ನೆಕ್ಸ್ಟ್ ಅಂತ ಕೊಟ್ರಾ, ಹಾಂ ನಾನು ಕೊಡ್ತೀನಿ ನೋಡಿ. ಈಗ ನೆಕ್ಸ್ಟ್ ಅಂತ ಕೊಟ್ಟೆ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನೋ ಇಶ್ಯೂ ಫೌಂಡ್ ಅಂತ ಇದೆ. ಅಂದರೆ ಕಾಪಿರೈಟ್ ಇಲ್ಲ ನಂದು, ಕಾಪಿರೈಟ್ ಇಲ್ಲ. ಕಾಪಿರೈಟ್ ಇದ್ದರೆ ಅದೇ ತೋರಿಸ್ಬಿಡುತ್ತೆ ನೋಡಿ. ಇನ್ನೊಂದು ಸರಿ ತೋರಿಸ್ತೀನಿ ನಿಮಗೆ ಕಾಪಿರೈಟ್ದು. ಕಾಪಿರೈಟ್ ಏನಿಲ್ಲ. ಇಲ್ಲಿ ವೆಜಿಟೇಬಲ್, ಇಲ್ಲಿ video ಎಲಿಮೆಂಟ್ಸಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತಿದ್ದೀನಿ ನಿಮಗೆ. ಇಲ್ಲಿ ಎರಡು ಕಾರ್ಡ್ಸ್ ಅಂತ ಇದೆ ನೋಡಿ ಕೆಳಗಡೆ. ಅಲ್ಲಿ ಏನು ಕೊಟ್ಟರೆ ನೀವು ಮಾತಾಡುವಾಗ ಅದ್ರ ಬಗ್ಗೆ ಮಾತಾಡಿರ್ತೀರ video, ಅದು ನಿಮಗೆ ಕಾಣಬೇಕಂದ್ರೆ ಅದನ್ನ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅಪ್ಲೋಡ್ ಫೈಲ್ಸ್ ಅಂತಿದೆ ನೋಡಿ. ನೀವು ಯಾವುದ್ರ ಬಗ್ಗೆ ಮಾತಾಡ್ತಿರ್ತೀರಾ ಆವಾಗ ಆ ವಿಡಿಯೋನ ಅದು ಗೊತ್ತಿದ್ದರೆ ಆ video ಮುಂಚೆನೇ ಮಾಡ್ಕೊಂಡಿರ್ತೀರಲ್ವ, ನನ್ನ video ಇಲ್ಲೇ ಇದೆ ನೋಡಿ, ಬೇಕಾದರೆ ಹೋಗಿ ಹಿಂದೆ ನೋಡಿ video ಇದೆಯಲ್ಲ ಅಂತ ಹೇಳ್ತಿರ್ತೀರಲ್ಲ, ಅದೇ ರೀತಿ ಆ ವಿಡಿಯೋನ ನೀವು ಅಲ್ಲಿ ಅಪ್ಲೋಡ್ ಮಾಡ್ಕೋಬೋದು. ಮಾಡ್ಕೊಂಡ್ಮೇಲೆ ಅದು ಎಲ್ಲಿ ಬೇಕೋ ಅಲ್ಲಿನೂ ತಂದಿಡ್ಬೋದು. ನೋಡಿ ನಾನು ಅಲ್ಲಿ ಮಧ್ಯದಲ್ಲಿ ಇಡ್ತಿದ್ದೀನಿ, ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ಆದರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತೋರಿಸಿದ ಮೇಲೆ ಹಿಂಗೆ ತೋರಿಸಿದ ಮೇಲೆ ಲಾಸ್ಟ್ ಆಪ್ಷನ್ ಇದೆ ನೋಡಿ, ಕಾಪಿರೈಟೇ ಇಲ್ಲ ನಂದು. CBT ಬಂದೆ. ಇಲ್ಲಿ ನೋಡಿ ಪ್ರೈವೇಟು, ಅನ್ಲಿಸ್ಟು, ಪಬ್ಲಿಕ್ ಅಂತ ಇದೆ. ಈ ಪ್ರೈವೇಟಲ್ಲಿಟ್ಟರೆ ಅದು ಯಾರಿಗೂ ಕಾಣಲ್ಲ.
ಯಾರಿಗೂ ಕಾಣಲ್ಲ. ಇಲ್ಲಿ ಅನ್ಲಿಸ್ಟಲ್ಲಿ ಇಟ್ಟರೆ ಏನಾಗುತ್ತೆ, ನೀವು ಯಾರ್ಯಾರು ಲಾಗಿನ್ ಇರ್ತೀರ ಅವ್ರಿಗಷ್ಟೇ ಅದು ಪಬ್ಲಿಷ್ ಆಗಿಲ್ಲ ಆದಮೇಲೆ ಯಾರಿಗೂ ಕಾಣಲ್ಲ, ಅದು ನಿಮ್ಗೆ ಅಷ್ಟೇ ಕಾಣುತ್ತೆ. ಈ ಪಬ್ಲಿಕ್ ಕೊಟ್ಬಿಟ್ರೆ ಎಲ್ಲರಿಗೂ ಕಾಣೋದು ಅದು. ಆಮೇಲೆ ಶೆಡ್ಯೂಲು, ಇಲ್ಲಪ್ಪ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಅಂತಂದರೆ ಅಲ್ಲಿ ಡೇಟ್ ಎಲ್ಲ ಸಿಗುತ್ತೆ, ಯಾವ್ದು ಬೇಕೋ ಆ ಡೇಟ್ಗೆ ಹಾಕ್ಕೋಬೋದು ನೀವು. ಡೇಟು ಇರುತ್ತೆ, ಟೈಮ್ ಇರುತ್ತೆ. ಇಲ್ಲಪ್ಪ ನಾನು ಇವಾಗಲೇ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ಪಬ್ಲಿಕ್ ಅಂತ ಇದೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಡನ್ ಆಯಿತು. ಈಗ ಕಾಪಿ ಮಾಡ್ಕೊ, ಆ ಕಾಪಿ ಮಾಡ್ಕೊಂಡು ನೀವು ವಾಟ್ಸಪ್ಪಿಗೆ ಬೇಕಾದರೆ ಕಳ್ಸ್ಕೊಬೋದು. ಇಲ್ಲಪ್ಪ ನಾನು ಹೋಮ್ ಪೇಜಿಗೆ ಬಂದು ನೋಡ್ಕೊತೀನಿ ಅಂದರೆ ಬಂದು ನೋಡಿ, ಬಂತು ನೋಡಿ ಹೋಮ್ ಪೇಜಿಗೆ ನಂದು ಆಲ್ರೆಡಿ ಅಪ್ಲೋಡ್ ಆಗಿದೆ, VideoUpload ಆಯ್ತಲ್ವಾ. ಇದೇ ರೀತಿ ಮಾಡಿದರೆ ನೀವು video ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಬೇಗ ಕಲಿಬೋದು. ಈ video ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, Subscribe ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮಾಡಿ, ಮತ್ತೆ ತಿಳಿಸ್ಕೊಡ್ತೀನಿ. ಈ video ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.